Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಇರುತ್ತೆ. ಸೊ ನಾನು ನೋಡಿ ಈ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಲೂನ್ ಹತ್ರ ಕೆಲಸ ಇದೆ, ಹೋಗ್ಬಿಟ್ಟು ಬರಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ. ಪಾಪು ಮತ್ತು ಪ್ರಿಯಾ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಓಡಿಸ್ತಾ ಇದೆಯಾ ಅಷ್ಟನ್ನ? ಓಡ್ಸಪ್ಪ.
ಕರ್ಮ.
ಉಯ್, ಮೇಲೆ ಹಾಕು ಸ್ವಲ್ಪ ಮೇಲೆ.
ವಾ.
ಪಾಪ.
ವಾ ವಾ.
ತಿರುಗಿಲಿ, ಕಣ್ಣಿಗೆ ಚುಚ್ತಾ ಇದೆ. ಅವಳು ಮಲಗಿದ್ದಾಗ ಹಾಕ್ತೀನಿ, ಸುಮ್ಮನೆ ಇರು, ನೋಡೋಣ ಹೆಂಗ್ ಕಾಣತ್ತೆ.
ನೋಡುಕೋದು ಹಾಕು ಹಾಕ.
ಮಕ್ಳಿಗೆ ಸಕ್ಕದಾಗಿ ಕಾಣತ್ತೆ ಆ ಥರದ ಆ್ಯಕ್ಚುಲಿ.
ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ.
ನೋಡಿ ಈಗ.
ಅದು ಹೆಂಗೆ ಹಾಕೊಂಡು ಹೋಗ್ತೀನಿ, ನಾಳೆ ಸ್ಟೈಲ್ ಮಾಡ್ಕೊಂಡು ಹೋಗ್ತೀನಿ ನೋಡು. ಕೋಸು ಮರಿ.
ಅಯ್ಯಪ್ಪ.
ವಾ.
ಗುದ್ದುತ್ತಾಳೆ ನೋಡಮ್ಮ ಅವಳಿಗೆ.
ಅಲ್ಲಲ್ಲೇ ಗುದ್ದುತ್ತಾಳೆ.
ನಾನೇ ಆಕ್ಚುಲಿ ಮಾಡಕ್ಕೆ, ನಾನೇ ಪ್ಲಾನ್ ಕೊಟ್ಟಿದ್ದು ಇದನ್ನ ಮಾಡಿ ಅಂತ.
ನೀನು ಓಡಿ ಚೆನ್ನಾಗಿತ್ತು. ಅಲ್ಲಿವರೆಗೂ ಬುಜ್ಜಿನ ಬುಜ್ಜಿ ಬಾರೋ ಬ್ಯಾಗ್ ಆಚೆ ಬಂದಿದ ತಕ್ಷಣ ಅವ್ವ!
ಅಲ್ಲ, ಏನನ್ನ ಆ ಕಡೆ.
ಅದೇ ಹಂಗೆ ಎಷ್ಟು ಕಿರ್ಚ್ಕೊಂಡು ಓಡೋದು.
ಅಣ್ಣ, ನಾನು ಕಿರ್ಚಿಲ್ಲ. ಏನಂತ ಗೊತ್ತಾ? ಅದು ಅಂದ ತಕ್ಷಣ "Oh my God" ಅಂತೇಳಿ ಮೇಲೆ ಬಂದೆ ಅಷ್ಟೇ ನಾನು.
ಓ ಮೈ ಗಾಡ್ ಇಂಗ್ಲಿಷ್ ವರ್ಡ್ ಬರುತ್ತಾ?
ನನಗೆ ಗೊತ್ತಿತ್ತು, ಅದಕ್ಕೆ ನಾನು ಸುಮ್ಮನೆ ಹಂಗೆ.
ಅವ್ವ!
ಅಯ್ಯೋ ಬಿಡಿ ಅಣ್ಣ, ಗುಡ್ ನೈಟ್, ಮಲ್ಕೊಳ್ಳಿ.
ಬಾಯ್ ಯಪ್ಪ ದೇವ್ರೆ, ನನಗಂತೂ ನಗು ತಡ್ಕೊಂಡಾಗಿಲ್ಲ. ಅಲ್ಲಂತೂ ಅವಳು ಬಿದ್ದೋಗ್ಬಿಟ್ಟವಳೆ.
ಹ್ಞೂ ಹ್ಞೂ
ಅಂದ್ರೆ ಲೈಕ್ ಮೆಟ್ಲಿಂದ.
ಮ್ಯಾಟ್ ಜಾರ್ ಬಿಡ್ತಕ್ಕ ಸಡನ್ ಆಗಿ ದೇವ್ರ.
ಹೌದಾ?
ಅಂದ್ರೆ ಲೈಕ್ ನಾನು ತೆಲ್ಲಿ ಇಮಿಡಿಯೇಟ್ಲಿ ಆಚೆ ಬಂದೆ ನಾನು.
ಏನ್ ಗೊತ್ತಾಕ, ನಾನು ಕೆಳಗಡೆ ಹೋದ್ನಾ, ಕಿಕಿ ಬುಜ್ಜಿನ ಬಿಟ್ಬಿಟ್ಟು, ಬುಜ್ಜಿ ಬರ್ಲಿಲ್ಲ, ಬಾರ ಬಾರ ಅಂತೇಳಿ ಅವ್ರನ್ನ ಕೆಳಗಡೆ ಕರ್ಕೊಂಡ್ ಬಂದೆ.
ಹ್ಞೂ ಹ್ಞೂ ಹ್ಞೂ
ಬುಜ್ಜಿ ಮೇಲೆ ಇದ್ದ, ಕಿಕಿ ಕೆಳಗಡೆ ಬಿಟ್ಟೆ. ಇವನ್ನ ಅಷ್ಟೊತ್ತಿ ಬ್ಯಾಗ್ ತಳ್ಬಿಟ್ರು.
ಹ್ಞೂ
ನನಗ್ ಭಯ ಆಗ್ಬಿಟ್ಟು ಹಂಗೆ ಓಡ್ ಬರ್ತಾ ಇದ್ದು ಮ್ಯಾಟಿಂದ ಜಾರಿ ಬೀಳ್ಬೇಕು ಅನ್ಕೊಂಡೆ. ವಾಪಸ್ ಮೇಲೆ ಬಂದು ಬುಜ್ಜಿ ಹತ್ರ ಕುತ್ಕೊಂಡ್ಬಿಟ್ಟೆ ನಾನು. ಸಡನ್ ಆಗಿ ಬಂದ್ರೆ ಭಯ ಆಗುತ್ತೆ ತಾನೇ ಅಕ್ಕ?
ಹೌದಾ? ಹೌದು.
ಹೌದೌದು.
ಒಳ್ಳೆ
ಕತ್ರಿ ಕೊಡು, ಕತ್ರಿ ಕೊಡು, ಕತ್ರಿ ಇಟ್ಕೊಂಬಿಡ.
ಕತ್ರಿ. ಸ್ವಲ್ಪ ಹೆಸರು ಕಾಳು ನೆನೆಸಿಟ್ಟಿದ್ದೀನಿ. ಇದು ಕೋಸಂಬರಿ ಮಾಡೋಣ ಅಂತ ಹೇಳಿಬಿಟ್ಟು, ಊಟಕ್ಕೆ ಏನಾದ್ರು ನೆಂಚ್ಕೊಳಕ್ಕೆ ಬೇಕಲ್ಲ ಅದಕ್ಕೆ.
ನೋಡ್ಬೇಡ ಬಿಡು ಚಿನ್ನು. ಏನು ಬೇಕು, ಏನು ಬೇಕು? ತಗೋ.
ಮಾಮ ಜಾವಿ
ನೀರು ಬಟ್ಲಿ ಇಲ್ಲಿ, ನೀರು ಬಟ್ಲಿ ಇಲ್ಲಿ.
ಇಲ್ಲಿ ಇಲ್ಲಡಿಲ್ಲಿ ಚುಟ್ಟ ಚುಟ್ಟ ನೀರು ಕೊಡ್ತೀನಿ, ಕೊಡಿಲಿ ಬಾ, ಇಡಿ ತಗೋ ಕುಡಿ.
ಪುಟ್ಟ.
ಉಹು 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 ಉಹು. ಹಾಂ, ಸ್ಲೋಲಿ ಸ್ಲೋಲಿ, ನಿಧಾನಕ್ಕೆ ಮೇಲೆ ನೋಡು. ಹ್ಞೂ. ಈ ಕಡೆ ಪಾಪು ಊಟ ರೆಡಿ ಮಾಡ್ತಾ ಇದ್ದೀವಿ. ನೀವೆಲ್ಲ ತುಂಬ ಜನ ಹೇಳ್ತಾ ಇರ್ತೀರಾ, ಪಾಪುಗೆ ನಿಮ್ಮ ಮನೇಲಿ ಏನು ಮಾಡ್ತೀರಾ ಅದನ್ನೇ ಕೊಡಿ ಅಂತ. ಎಲ್ಲ ಕೊಡ್ತಾ ಇದ್ದೀವಿ. ಇದನ್ನು ಅವಳು ಮಧ್ಯಾಹ್ನದ ಲಂಚ್ ಅಷ್ಟೇ. ಅವಳಿಗೆ ದೋಸೆ, ಇಡ್ಲಿ ಎಲ್ಲನೂ ತಿನ್ನಿಸ್ತೀವಿ, ಅದ್ರ ಜೊತೆ ಇದನ್ನು ಕೊಡ್ತೀವಿ ಅಷ್ಟೇ. ಯಾಕಂದರೆ ಬೇಳೆ ಕಾಳುಗಳು ತುಂಬ ಒಳ್ಳೆಯದು ಮಕ್ಕಳಿಗೆ, ಅದಕ್ಕೋಸ್ಕರ. ಆ್ಯಂಡ್ ತರಕಾರಿ ಸಾಂಬಾರಲ್ಲಿರೋದೆಲ್ಲ ಖಾರ ಆಗುತ್ತಲ್ವ, ಅಷ್ಟೊಂದು ಖಾರ ಎಲ್ಲ ತಿನ್ನಲ್ಲ ಮಕ್ಕಳು. ಹಂಗಾಗಿ ಈ ಥರದ ಅವಳಿಗೊಂದು ಲಂಚಿಗೆ ಅಥವಾ ಡಿನ್ನರ್ಗೆ ಈ ಥರದ್ದು ಏನಾದರೂ ಮಾಡೇ ಮಾಡ್ತೀವಿ ಅವಳಿಗೆ. ಅದೊಂದು ಎಕ್ಸ್ಟ್ರಾ ಬಿಟ್ಟರೆ ಇನ್ನೆಲ್ಲ ಬೆಳಗ್ಗೆ ಮುದ್ದೆ ಕೊಡ್ತೀನಿ ಅಥವಾ ಮಧ್ಯಾಹ್ನ ಮುದ್ದೆ ಕೊಡ್ತೀನಿ, ಇಲ್ಲ ರಾತ್ರಿ ಯಾವಾಗಾದರೂ. ಬೆಳಗ್ಗೆ ದೋಸೆ ಇಡ್ಲಿ ಏನಾದ್ರು ಮಾಡಿದರೆ ಅದನ್ನೇ ಕೊಟ್ಬಿಡ್ತೀವಿ, ಇಲ್ಲಾಂದರೆ ಗೋಧಿ ದೋಸೆ, ರಾಗಿ ದೋಸೆ ಈ ಥರದ್ದು ಏನಾದರೂ ಕೊಡ್ತೀನಿ ಹಾಗೆ. ಸೊ ಎಲ್ಲನೂ ಬ್ಯಾಲೆನ್ಸ್ ಆಗುತ್ತೆ ಅವಳಿಗೇನು. ನಾವು ಪರ್ಟಿಕ್ಯುಲರಾಗಿ ಇದೊಂದೇ ಫುಡ್ ಅವಳಿಗೆ ಕೊಡ್ತಾಯಿಲ್ಲ, ಎಲ್ಲನೂ ಬ್ಯಾಲೆನ್ಸ್ ಫುಡ್ಡೇ ಅವಳಿಗೆ ಕೊಡ್ತಿರೋದು. ಆಮೇಲೆ ರಾತ್ರಿ ಆದರೆ 2 ಮೊಟ್ಟೆ ಕೊಡ್ತೀನಿ.
ಮೊಟ್ಟೆ, ನಾಟಿ ಮೊಟ್ಟೆ ನಿಮಗೆ ಗೊತ್ತು, ಅವಳಿಗೆ ಮುಂಚೆಯಿಂದನೂ ನಾವು ನಾಟಿ ಮೊಟ್ಟೆನೇ ಕೊಟ್ಟಿರೋದು. ಸೊ ಇವಾಗಲೂ ಅಷ್ಟೇ ನಾಟಿ ಕೋಳಿ ಮೊಟ್ಟೆ ತಂದುಬಿಟ್ಟು ಕೊಡ್ತೀವಿ ಅಷ್ಟೇ. ಮುಂಚೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇತ್ತು, ಇವಾಗ ಕ್ವಾಂಟಿಟಿ <laughs> 2 ಮಾಡಿದ್ದೀನಿ ಅಷ್ಟೇ. ತುಂಬ ಜನ ಹೇಳಿದ್ರು ತುಂಬ ಹೀಟ್ ಅದು ಬಾಡಿಗೆ, ಅಷ್ಟೊಂದು ಒಳ್ಳೇದಲ್ಲ, 2 ಕೊಟ್ಟರೆ ಸಾಕಂತ ಹೇಳಿದ್ರು. ಹಾಗಾಗಿ ನಾಟಿ ಕೋಳಿ ಮೊಟ್ಟೆ 2 ಕೊಡ್ತಾಯಿದ್ದೀವಿ ಇವಾಗ. ತುಂಬ ಏನು ಸ್ಮ್ಯಾಶ್ ಮಾಡಲ್ಲ, ಲೈಟಾಗಿ ಅಷ್ಟೇ, ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀವಿ ಅಷ್ಟೇ. ತೀರಾ ತರಕಾರಿ ಎಲ್ಲ ಹಾಗಂಗೆ ಇದ್ರೂ ಕಷ್ಟ ತಿನ್ಸೋಕೆ ಮಕ್ಕಳಿಗೆ ಅಂದ್ಬಿಟ್ಟು ಲೈಟಾಗಿ ಸ್ಮ್ಯಾಶ್ ಅಷ್ಟೇ. ಆಯಿತಾ?
ಹ್ಞೂ.
ಇಲ್ಲಿ ನೋಡಿ, ನಿಂಗೆ ಏನು ತರ್ಸಿದೀವಂತ ನೋಡು. ಇದು ಯಾರಿಗೆ? ಬೇಬಿ 100 ಬಾಲ್ಸ್ ನಿಂಗೋಸ್ಕರ. ಹಾಯ್. ಇಲ್ಲಿ ಇದ್ರೊಳಗೆ ಹಾಕ್ಬೇಕಿರು, ಇದ್ರೊಳಗೆ ಹಾಕ್ಬಿಟ್ಟು ಹಾಕೋಣ ಆಯ್ತಾ? ಇಲ್ಲ ನೋಡಿ, ಇದ್ರೊಳಗೆ ಹಾಕ್ಬೇಕಿರು ಪುಟ್ಟ, ಇದ್ರೊಳಗೆ ಹಾಕ್ಬೇಕು. ಓ, ಇದು ನಂದೊಂದು ಡ್ರೆಸ್ಸು. ಇದೊಂದೇ ನಾವು ಕೊಟ್ಟಿದ್ದವನು.
ಹ್ಞೂ.
ಓಕೆ, ಇಲ್ಲಿ ತೋರಿಸ್ಬಾ ಹತ್ರ. ಇದು ಬರೀ ಬಾಲ್ ಅಷ್ಟೇ ಇದೆ. ಇದ್ರೊಳಗೆ ಇದನ್ನ ಹಾಕೋದು ಬೇಕು, ಅದು ನಾಳೆ ಬರುತ್ತೇನೋ ಮೋಸ್ಟ್ಲಿ. ಏ ಇರು ಪುಟ್ಟ, ಹಿಂಗೆ ಹೆಂಗೆ ಮಾಡೋದಲ್ಲ ಇರು. ಇವಾಗ ನೋಡ್ಬಿಟ್ಲು ಅವ್ರು. ಫಸ್ಟ್ ಅದನ್ನ ಕೊಟ್ಟು ಆಮೇಲೆ ಇದನ್ನ ಕೊಡೋದು ಬಿಟ್ಬಿಟ್ಟು ಫಸ್ಟ್ ಬಾಲ್ ಕಳ್ಸಿದಾರೆ. ಬ್ಯಾಸ್ಕೆಟೇ ಇಲ್ಲ, ಬಾಲ್ ಕಳ್ಸಿದಾರೆ. ತೋರಿಸ್ಲಿಲ್ಲ, ತೋರ್ಸು. ಏನು ಬೇಬಿ ಅದು? ಏನದು? ಬಾಲ್. ಹಾಂ, ಏನದು? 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 ಹ್ಞೂ, ಒಂದನ ಇದ್ದಿದ್ದು, ಏನೂ ಇಲ್ವಾ ಕೆಳಗಡೆ ಅಲ್ಲಿ? ಬಾಲ್ ನಂಗೆ ಕೊಡಪ್ಪ, ನಂಗೆ ಕೊಡಪ್ಪ, ಒಂದು ಬಾಲ್ ಕೊಡು.
ಮಳೆ ಬರ್ತಿದೆ ಅಕ್ಕ, ಅವ್ರನ್ನ ಕರ್ಕೊಂಡು ಬರಲ್ಲ?
ಯಾರನ್ನ? ಕಿಕ್ಕಿ ಬುದ್ಧಿ. ಮಳೆ ಇಲ್ಲೆಲ್ಲಿ ಬರುತ್ತೆ? ಮಳೆ ಬಿಡು, ಅಲ್ಲಿಗೆ ಬೇಸ್ಮೆಂಟಲ್ಲಿ ಎಲ್ಲಿ ಬರುತ್ತೆ?
ಏನು?
ನೋ.
ನಂದು ನಂದು ತಸ.
ನೋ.
ನಂದು.
ಯಾರ್ದು ಬಿಟ್ಟು ಅದು? ಯಾರ್ದು?
ಇಲ್ಲಿ ತಸ.
ಎತ್ಕೊಂಡು ನೋಡು ಪ್ರಿಯಾಕ್ಕ, ಎತ್ಕೊಂಡು.
ಏಯ್ ಪಾಪು, ಹಂಗೆ ಮಾಡ್ಬೇಡ, ಶೇರ್ ಮಾಡಬೇಕು. ಕೊಡು, ಅಕ್ಕಂಗೆ ಒಂದು ಕೊಡು. ಶೇರ್ ಮಾಡು, ಶೇರ್ ಮಾಡು. ಒಂದು ಹಾಂ, ಒಂದೆರಡು ಕೊಡು ಅಕ್ಕಂಗೆ, ಒಂದೆರಡು ಕೊಡು. ಹಾಂ, ಕೊಡು. ಹಾಂ, ಶೇರ್ ಮಾಡಬೇಕಪ್ಪ. ನೋ ನೋ,
ಕೊಡು ತಾಸ, ನಾನು ತಗೊಂಡ್ ಹೋಗ್ತೀನಿ ಇವಾಗೆಲ್ಲ.
ಶೇರ್ ಮಾಡು ಪಾಪ. ಹಾಂ, ಅಲ್ಲೇ ಇರಲಿ ಅಂತವಳೆ.
ಹಾ.
ಹಾಂ, ಅದ ಅದ ಅದ. ಹ್ಞೂ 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 ಹ್ಞೂ.
ಅವಳನ್ನ ಕೂರಿಸ್ಬೇಕಂತೆ.
ಕೂರ್ಸು ಅಂತಿದ್ದಾಳೆ, ಮುರಿದೋಗುತ್ತೆ. ನಿಲ್ಸು ನಿಲ್ಸು. ಇಲ್ಲ, ಮೇಲ್ಗಡೆ ಈ ಬಕೆಟ್ ಇಲ್ವಾ? ರೌಂಡ್ದು ಬಟ್ಟೆ ಹಾಕ್ತಿಲ್ಲ ಆ ಬಕೆಟ್?
ಎಲ್ಲಿದೆ ಅದು?
ನಂಗೂ ಗೊತ್ತಿಲ್ವೇ. ಮನೆ ತುಂಬ ಹರಟು ಬಿಡ್ತಾಳೆ ಇವಾಗ ಅವಳು. ಎಲ್ಲ ಮಳೆ ಬಂದೈತಲ್ಲ ಅದಕ್ಕೆ. ಡ್ರೈವಿಂಗ್ ಕ್ಲಾಸಿಗೆ ಜಾಯಿನ್ ಮಾಡಿಸ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ ನನಗೆ ಸಂಜೆ ಏನಾದರೂ ತಿನ್ನೋ ಹ್ಯಾಬಿಟ್ ಇದೆ ಅಂತ. ಸೊ ಎಷ್ಟು ಬೇಕೋ ಅಷ್ಟು ಹೆಲ್ದಿ ತಿಂತಾನೆ ಇರ್ತೀನಿ, ತಿಂತಾನೆ ಇರ್ತೀನಿ. ಬಟ್ ಸ್ಟಿಲ್ ಯಾವಾಗಾದರೂ ಒಂದು ಸರಿ ಅದು ಇದು ತಿನ್ನಬೇಕು ಅಂತ ಅನಿಸೇ ಅನಿಸುತ್ತಲ್ವ ನನಗೂ. ಬಂಗಾರಪೇಟೆ ಪಾನಿಪುರಿ ನಾನು ಲಾಸ್ಟ್ ತಿಂದಿದ್ದು ಶ್ವೇತಾ ಅವರು US ಇಂದ ಬಂದಿದ್ರಲ್ಲ, ಅವ್ರನ್ನ ಕರ್ಕೊಂಡು ಬಂದು ನಾನು ಅಲ್ಲಿ ತಿಂದಿದ್ದು. ಅದಾದಮೇಲೆ ನಾನು ಅಲ್ಲಿಗೆ ಹೋಗೇ ಇರಲಿಲ್ಲ. ಯಪ್ಪ, ತುಂಬ ಅಂದರೆ ತುಂಬ ಕ್ರೇವಿಂಗ್ ಆಗ್ತಿತ್ತು, ಯಾಕೋ ಗೊತ್ತಿಲ್ಲ. ಅಂದರೆ ಮಳೆ ಅಲ್ವಾ, ಹೆಲ್ದಿ ತಿನ್ನು ತಿನ್ನು ತಿನ್ನು, ಎಷ್ಟು ತಿನ್ನೋದು, ಬೋರ್ ಆಗಿಬಿಡುತ್ತೆ. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಬರೀ ಹೆಲ್ದಿ ತಿಂತಾಯಿದ್ರೆ ತುಂಬ ಬೋರ್ ಆಗಿಬಿಡುತ್ತೆ, ನಾಲ್ಗೆ ಎಲ್ಲ ಜಡ್ಜಿಡ್ದು ಹೋಗುತ್ತೆ. ಬಂಗಾರಪೇಟೆ ಪಾನಿಪುರಿ ಸ್ಪೆಷಲ್ ಅಂದರೆ ಅದು ಪಾನಿ. ಯಾಕಂದರೆ ಪಾನಿ ಬಂದು ಮೆಣಸಿನ್ಕಾಯಿ ಒಳಗೆ ಮಾಡೋದು. ಅದು ಮೆಣಸಿನ್ಕಾಯಿ ನೀರನ್ನ ಓವರ್ ನೈಟ್ ಅದನ್ನು ನೆನೆಸಿಟ್ಬಿಟ್ಟು ಅದು ತುಂಬ ಅಂದರೆ ತುಂಬ ಚೆನ್ನಾಗೆ ರಸ ಎಲ್ಲ ಬಿಟ್ಕೊಂಡ್ಮೇಲೆ ಅದರದ್ದು ಪಾನಿ ಬಿಳಿ ಕಲರ್ ಇರುತ್ತೆ ಬಂಗಾರಪೇಟೆ ಪಾನಿಪುರಿ. ಆ್ಯಂಡ್ ಈ ಚಳಿಗಂತೂ ತಿಂದ್ಬಿಟ್ರೆ ಕಫ ಗಿಫ ಇದ್ದರೆ ಎಲ್ಲ ಹೋಗ್ಬಿಡುತ್ತೆ ಅಂತ ಅನಿಸುತ್ತೆ ಈ ಗಂಟ್ಲಿಗೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅದನ್ನು ಟ್ರೈ ಮಾಡಬೇಕು ಅಂತ ನಾನು ಬಂಗಾರಪೇಟೆ ಪಾನಿಪುರಿ ತಿನ್ನೋದಕ್ಕೆ ಅಂತ ಬಂದೆ. ನನಗೆ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಬೇಗ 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 ತಿಂದ್ಬಿಟ್ಟೆ ಎಲ್ಲದನ್ನು. ಸೋಮು ನಿಧಾನಕ್ಕೆ ತಿನ್ನು, ಇನ್ನೊಂದು ಪ್ಲೇಟ್ ಕೊಡಿಸ್ತೀನಿ, ನಿಧಾನಕ್ಕೆ ತಿನ್ನು ಅಂತ ಇದ್ರು. ಇಲ್ಲ ಇಲ್ಲ ನನಗೆ ಬೇಕು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಂಗೆ ನೋಡಿ, ನಂಗೆ ವೀಡಿಯೋದಲ್ಲಿ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿತ್ತು. ಬಂಗಾರಪೇಟೆ ಪಾನಿಪುರಿ ತುಂಬ ಜನ ತಿಂದೇ ಇಲ್ಲ. ಇನ್ಫ್ಯಾಕ್ಟ್ ಬೆಂಗಳೂರಲ್ಲಿರೋರೇ ತುಂಬ ಜನ ತಿಂದಿಲ್ಲ ಇದನ್ನು. ನಾನು ಹೇಳೋದೇನೆಂದರೆ you must try. ಯಾವಾಗಾದರೂ ಒಂದ್ಸರಿ ನಿಮಗೆ ನಿಯರ್ ಬೈ ಬಂಗಾರಪೇಟೆ ಪಾನಿಪುರಿ ಸಿಕ್ಕರೆ ನೀವು ಟ್ರೈ ಮಾಡಲೇಬೇಕು. ಊರ ಕಡೆ ಅಂತೂ ಸಿಗಲ್ಲ ಬಿಡಿ, ನಾನು ಕೇಳ್ದಂಗೆ ನೋಡ್ದಂಗೆ ಊರ ಕಡೆ ಸಿಗಲ್ಲ. ಆ್ಯಂಡ್ ಒನ್ ಮೋರ್, ನಾನು ಇವಾಗ ಫ್ಲೋಟಿಂಗ್ ಪಾನಿಪುರಿ ತೊಗೊಂಡಿದ್ದೀನಿ. ಫ್ಲೋಟಿಂಗ್ ಪಾನಿಪುರಿನೂ ಅಷ್ಟೇ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಸ್ವೀಟ್ ಆ್ಯಡ್ ಮಾಡಿಬಿಡ್ತಾರೆ, ಅದು ಸ್ವಲ್ಪ ಫ್ಲೇವರ್ ಇಷ್ಟ ಆಗಲ್ಲ ಕೆಲವ್ರಿಗೆ. ನನಗೆ ಫ್ಲೇವರ್ ಇಷ್ಟ ಆಗಲ್ಲ ಸ್ವೀಟ್ ಆ್ಯಡ್ ಮಾಡಿಬಿಟ್ರೆ, ಎಸ್ಪೆಷಲಿ ಬಂಗಾರಪೇಟೆ ಪಾನಿಪುರಿಯಲ್ಲಿ.
ನಾನು ಚೆನ್ನಾಗಿ ತಿಂದೆ. ಒಂದು ಪ್ಲೇಟ್ ಪಾನಿಪುರಿ, ಒಂದು ಪ್ಲೇಟ್ ಫ್ಲೋಟಿಂಗ್ ಪಾನಿಪುರಿ ತಿಂದೆ. ಸೋ ಸ್ಯಾಟಿಸ್ಫೈಡ್ ಅಂತಲೇ ಹೇಳ್ಬೋದು ಆನೆಸ್ಟ್ಲಿ. ನಾನು ತಿಂದು ಮನೆಗೆ ಅಮ್ಮಂಗೆ ಪ್ರಿಯಾಂಗೆಲ್ಲ ಪಾರ್ಸಲು ತೊಗೊಂಡು ಮನೆಗೆ ಹೋದ್ವಿ. ಒಂದು ಮೂರು ಹಾಕಿ ಕಡೆ.
ಅಲ್ಲ, ಹೆಂಗೆ ಬರ್ತಾ ಇದ್ದಾಳೆ ನೋಡೆ, ಕುತ್ತಿಗೆ ಸಿಗಿಸ್ಕೊತಾವಳೆ.
ಹ್ಞೂ ಹ್ಞೂ
ಹುಷಾರಿದ್ದಾಳೆ ನೋಡೋಳು.
ಎತ್ಕೋ ಎತ್ಕೋ.
ಎಷ್ಟು ಹುಷಾರಿದ್ದಾಳೆ ನೋಡೋಳು.
ಎತ್ಕೋ. ಇಲ್ಲೊಂದು ಬಿದ್ದಿದೆ ನೋಡಪ್ಪ ಇಲ್ಲಿ.
ಕುತ್ತಿಗೆ ಸಿಗಿಸ್ಕೊತಾಳಲ್ಲ, ಕುತ್ತಿಗೆ ಸಿಕ್ಸ್ ನೋಡು, ಕುತ್ತಿಗೆ ಸಿಕ್ಸ್ಕೊಳ್ಳೋದು ನೋಡ್ದೇನೆ. ಓ ಓ ಓ, ನೋಡ್ದ, ಕುತ್ತಿಗೆ ಸಿಕ್ಸ್ಕೊಳ್ಳೋದು ನೋಡೆ, ಕಿಲಾಡಿನ.
ತಾಯಿ ದೊಡ್ಡಕ್ಕಿದ್ದೇವ.
ಹಾಕು ಇನ್ನೊಂದು ಮೂರು ಹೋದಾಗೆ.
ಎತ್ಕೊಬ ಬಂಗಾರು, ಎಲ್ಲಾನು ಬೈಕೊಂಡು
ಏ
ತಗೊಬತ್ತೀವಿ ಎಲ್ಲಾನು.
ಹ್ಞೂ ಅಲ್ಲ, ಕುತ್ತಿಗೆಗೆ ಸಿಗಿಸ್ಕೊಳ್ಳೋದು ನೋಡು, ಎಷ್ಟು ಜಾಣೆ ಇದ್ದಾಳೆ.
ಅಲ್ಲ, ಒಳಗಕ್ಕೆ ಹಾಕೋಬೇಕು, ಸಿಕ್ಸ್ಕೊತಾಳಲ್ಲ.
ಹ್ಞೂ ಒಂದೊಂದೇ ತಗೊಂತಿದ್ಯಲ್ಲ ಚಿನ್ನಮ್ಮ. ಹ್ಞೂ ಎತ್ಕೋ, ಎಲ್ಲ ಒಟ್ಟಿಗೆ ಎತ್ಕೋ. ಹ್ಞೂ ಪಾಪ. ಅಯ್ಯಪ್ಪ, ನೋವಾಗುತ್ತೆ ಪುಟ್ಟ. ಪೌಟ್ ಮಾಡು, ನೀನು ಮಾಡು ಪೌಟ್. ಹಂಗೆ ಇಲ್ಲಿ ನೀನು ಮಾಡು ಪೌಟು. ಅಯ್ಯೋ ಶಿವನೇ, ಹೆಂಗೆ ಮಾಡೋದದು? ಚೋ ಕ್ಯೂಟ್ ಮಾಡು ನನಗೆ, ಮಾಡು ನಂಗೆ, ಮಾಡು ನನಗೆ, ಇಲ್ಲಿ ನಂಗೆ ಮಾಡು. ಹೆಂಗೆ ಮಾಡು ನನಗೆ, ಇನ್ನೊಂದ್ಸಲಿ ಮಾಡು ನನಗೆ. ನಂಗೆ ಮಾಡು. ಸೋ ಕ್ಯೂಟ್. ಹೆಂಗೆ ಮಾಡೋದು ಮಾಡಪ್ಪ. ನನಗೆ ಮಾಡಬೇಕು. ನಂಗೆ ಹೆಂಗೆ ಮಾಡಿ ನೀನಾಗಲೇ.
ಮಾಡು. ಸೋ ಕ್ಯೂಟ್ ಇಲ್ಲಿ ಹಂಗೆ ಸೋ ಕ್ಯೂಟ್. ತಿನ್ನೋದಲ್ಲ ಅದು. ಸೋ ಕ್ಯೂಟ್ ಮಾಡು, ಸೋ ಕ್ಯೂಟ್ ಮಾಡು ನನಗೆ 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 ನಂಗೆ ಮಾಡು. ನಮ್ಮನೆ ಹತ್ರ ಆಪೋಸಿಟಲ್ಲಿ ಈ ಥರ ಅಲೆಮಾರಿ ಜನಗಳಿದ್ದಾರೆ. ಅವರಿಗೆ ನೀರಿಲ್ಲ ಅಂತ ಹೇಳಿಬಿಟ್ಟು ನೀರನ್ನ ಕೊಡ್ತಾಯಿದ್ವಿ. ನಾನು ಹೇಳೋದು have some kindness. ಯಾರೇ ಆದ್ರೂ ದಿನ ಬಂದುಬಿಟ್ಟು ನೀರು ಕೇಳೋದಿಲ್ಲ. ನಾನು ನೋಡ್ತೀನಿ, ನಮ್ಮನೆ ಹತ್ರ ಒಬ್ಬರೇ ಒಬ್ರು ಅವ್ರಿಗೆ ಹೆಲ್ಪ್ ಮಾಡೋದಿಲ್ಲ, ಒಬ್ಬರೇ ಒಬ್ಬರು ಅವ್ರಿಗೆ ನೀರು ಕೊಡೋದಿಲ್ಲ. ಹಂಗಂತ ನಾನೇನೋ ಹೆಲ್ಪ್ ಮಾಡ್ತಿದ್ದೀನಿ, ನಾನೇನೋ ಅವ್ರಿಗೆ ದಿನ ಕೊಟ್ಬಿಡ್ತೀನಿ ಅಂತ ನಾನೇನೋ ಜಂಬದಲ್ಲಿ ಹೇಳ್ಕೊತಿಲ್ಲ. ಬಟ್ ನಾ ಹೇಳೋದು, ಒಂದು ದಿನ ಬಂದು ಅವರು ಕೇಳಿದಾಗ ಒಂದು ನೀರು ಕೊಡೋದಕ್ಕಾಗಿಲ್ಲ ಅಂದರೆ ಹ್ಯುಮ್ಯಾನಿಟಿ ಎಲ್ಲಿದೆ ಅಂತ ನಾನು ಕೇಳೋದು, ಓಕೆನಾ? ಸೊ ದಿನ ಅಂತೂ ಬರಲ್ಲ, ಯಾವುದೋ ಒಂದು ದಿವಸ ಬರ್ತಾರೆ, ಒಂಚೂರು ನೀರು ಕೇಳ್ತಾರೆ. ಒಬ್ಬರೋ ಇಬ್ಬರೋ ಒಂದು ನಾಲ್ಕು ಜನನೇ ಬರಲಿ, ಅವ್ರಿಗೆ ನೀರು ಕೊಟ್ಟರೆ ಆಗೋಯ್ತು. ಅದು ಬಿಟ್ಬಿಟ್ಟು ಇಟ್ಕೊಂಡಿರೋ ಪೈಪ್ನೇ ಕಿತ್ಕೊಂಡು ಕಿತ್ಕೊಂಡು ಒಳಗೆ ಹೋಗುವಂಥ ಜನನೂ ನಾನು ನೋಡಿಬಿಟ್ಟೆ ಇಲ್ಲಿ. So I really don't like it. ನನಗೆ ಆ ಥರ ನನ್ನ ಹ್ಯಾಬಿಟ್, ನಾನು ಬೆಳೆದಿರೋ ಹ್ಯಾಬಿಟ್ ಎರಡೂ ಆ ಥರ ಇಲ್ಲವೇ ಇಲ್ಲ. ಯಾರು ಏನಾದ್ರು ಬಂದರೆ ಒನ್ ಟೈಮ್ ಎರಡು ಟೈಮ್ ನಾನು ಹೆಲ್ಪ್ ಮಾಡ್ತೀನಿ. ಸೊ ಪದೇ ಇಷ್ಟು ಜನ ನೋಡಿ ನೀರಿಗೆ ನಿಂತಿದ್ರು ಆಯಿತಾ, ಹೆಂಗೆ ಓಡಿಸ್ತೀರಾ ಒಬ್ಬರನ್ನ, ಅವ್ರನ್ನ ಕಳಿಸ್ಬಿಟ್ಟು ಇಬ್ರು ಇಬ್ರು ಇಟ್ಕೊಳ್ಳಿ ಅಂತ. ಅಟ್ಲೀಸ್ಟ್ ಎಮರ್ಜೆನ್ಸಿಗೆ ನೀವು ಎರಡೆರಡಾದರೂ ಇಟ್ಕೊಂಡು ಹೋಗಿ ಸಾಕು ಅಂತ ಹೇಳ್ತೀನಿ ನಾನು ಅಷ್ಟೇ. ಡೆಫಿನೆಟ್ಲಿ ನಾನು ಕೊಡೋದೇ ಇಲ್ಲ, ಬರಲೇಬೇಡಿ ನೀವು ಇಲ್ಲಿಗೆ ಅಂತ ಹೇಳೋದೇ ಇಲ್ಲ. ಅವ್ರು ಇವತ್ತೂ ಹೇಳ್ತಾರೆ, ಈ ರೋಡಲ್ಲಿ ಯಾರೂ ಕೊಡೋಲ್ಲ, ನಿಮ್ಮ ಮನೆಗೆ ಬಂದರೆ ಯಾವಾಗಾದ್ರು ಅಟ್ಲೀಸ್ಟ್ ಒಂದು ಕೊಡ ನೀರಾದರೂ ಸಿಗುತ್ತೆ ಅಂತ ಹೇಳ್ತಾರೆ. ನನ್ನ ಬಿಟ್ಟರೆ ಹಿಂದ್ಗಡೆ ಮನೆಯಲ್ಲಿ ಒಂದಿಬ್ಬರು ಇದ್ದಾರೆ, ಅವರು ಅಷ್ಟೇ ಕೊಡ್ತಾರೆ, ಅವರು ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಪಾಪ ನೀರು ಬೇಕು ಅಂತ ಹೇಳಿದಾಗ ಅವರೂ ಪಾಪ ತುಂಬ ಹೆಲ್ಪ್ ಮಾಡ್ತಾರೆ ಅವ್ರಿಗೆಲ್ಲ. ಈಗ ನಾವೊಂದು ಕ್ಯಾಬ್ ಏನಾದ್ರು ಕ್ಯಾನ್ಸಲ್ ಆದರೆ 1,000 ಸರಿ ಬೈಕೋತೀವಿ. ಏನಕ್ಕೆ ಹೇಳಿ, ನಮ್ಗೆ ಅವಶ್ಯಕತೆ ಇದ್ದರೆ ತಾನೇ ನಾವು ಕ್ಯಾಬ್ ಬುಕ್ ಮಾಡೋದು, ಮತ್ತೆ ಯಾಕೆ ಕ್ಯಾನ್ಸಲ್ ಮಾಡ್ಕೊತಾರೆ ಅಂತ ಬೈಕೊತೀವಿ ನಾವು ಆಟೋದವ್ರನ್ನ ಅವ್ರನ್ನೆಲ್ಲ. ಸೊ ಇದು ಹಾಗೇನೆ ಅಲ್ವಾ, ಅವ್ರಿಗೆ ಅವಶ್ಯಕತೆ ಇದ್ದರೆ ಮಾತ್ರನೇ ಅವ್ರು ಇಲ್ಲಿಗೆ ಬರೋದು, ಇಲ್ಲಾಂದರೆ ಏನಕ್ಕೆ ಬರ್ತಾರೆ ನಮ್ಮ ಹತ್ರ ಅವರು ಅಲ್ವಾ? So I feel so sad sometimes, ನಿಜವಾಗ್ಲೂ ಏನಂತ ಅರ್ಥ ಆಗಲ್ಲ. ಓಕೆ, ಇವತ್ತಿಗೆ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care guys.